ನಮಸ್ತೆ ನನ್ನ ಎಲ್ಲ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳಿಗೆ. ಹೇಗಿದ್ದೀರಾ ಎಲ್ಲರೂ? ತಮ್ಮೆಲ್ಲರಿಗೂ ಸಹ ಈ ದಿನ ಒಂದು ವಿಶೇಷವಾದಂತಹ ಅನುಭವ ಆಗುವಂಥದ್ದಾಗತ್ತೆ. ಹೇಗೆ ಅದು? ಹಾಗಿದ್ರೆ ನನ್ನ ವಿದ್ಯಾರ್ಥಿ ಯಾವ ಪ್ರಶ್ನೆಯನ್ನ ಹೊತ್ತು ತಂದಿದ್ದಾರೆ ಅದರ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳ ಪಾದ ಕಮಲಗಳಿಗೂ ಶಿರಸಾಷ್ಟಾಂಗ ನಮಸ್ಕಾರವನ್ನ ಮಾಡ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಹೇಳಿ ಸರ್, ನಿಮ್ಮ ಪ್ರಶ್ನೆ, ನಿಮಗಿರುವಂತಹ ಗೊಂದಲ.
ಹಾಂ ಮೇಡಮ್, ಒಂದು ಪ್ರಶ್ನೆ ಏನಂದ್ರೆ, ಈಗ ನಾವಿರುವಂಥದ್ದು ಯೂನಿವರ್ಸ್ ಅಂದ್ರೆ ಯೂನಿವರ್ಸ್ ಅಲ್ಲಿ ಇರುವಂಥದ್ದು ನಾವು ಒಂದು ಪಾಸಿಟಿವ್ ಎನರ್ಜಿಲಿ. ಆ ಯೂನಿವರ್ಸ್ಗೆ ನಮಗೆ ಬೇಕಾದನ್ನ ಪಡಿಬೇಕಾದ್ರೆ ಪಡೆದಾದ್ಮೇಲೆ ಅದಕ್ಕೆ ರೇಖಿ ದೀಕ್ಷೆ ತಗೊಂಡವ್ರು ಮಾತ್ರ ಅದಕ್ಕೆ thanks ಹೇಳ್ಬೇಕಾ ಯೂನಿವರ್ಸ್ಗೆ, ಅಥವಾ ಬೇರೆ ವಿದ್ಯಾರ್ಥಿಗಳು ಅಥವಾ ಸಿವಿಲ್ ವಿದ್ಯಾರ್ಥಿಗಳು ಕೂಡ ಏನಾದ್ರು ಹೇಳ್ಬೋದಾ? Thanks ಹೇಳೋದಾದ್ರೆ ಯಾವ ರೀತಿ ಹೇಳ್ಬೋದು?
ಓಕೆ,
ಈ ತರ ಎಲ್ಲ ಪ್ರಶ್ನೆ ಇದೆ. ಸೊ ಉತ್ತರ ನಿಮ್ಮಿಂದ ತಿಳ್ಕೊಳ್ಬೇಕು ಅಂತ ಉತ್ಸುಕನಾಗಿದ್ದೀನಿ.
ರೇಖಿ ವಿದ್ಯಾರ್ಥಿಗಳು ಬ್ರಹ್ಮಾಂಡಕ್ಕೆ ಧನ್ಯವಾದವನ್ನ ಹೇಳುವಂಥದ್ದು ಅವರಿಗೆ ಒಳ್ಳೆ ಫಲಿತಾಂಶವನ್ನ ನೀಡುತ್ತಾ, ಅಥವಾ ಸರ್ವೇ ಸಾಧಾರಣ ಎಲ್ಲರೂ ಕೂಡ ಹೇಳಬಹುದು?
ಓಕೆ,
ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿ ಎಲ್ಲ ಈ ಬ್ರಹ್ಮಾಂಡದಿಂದ ಪಡಿತಾನೆ ಇದ್ವಿ.
yes yes yes.
ನೋಡಿ, ಈ ಪಂಚಭೂತಗಳ ಶಕ್ತಿ ನಮ್ಮ ಅಪ್ಪಣೆಯನ್ನ ಮೀರಿ ನಾವು ಕೇಳಿ ಏನೂ ಕೂಡ ಬರಲ್ಲ, ಎಲ್ಲವೂ ಕೂಡ ತನ್ನಂತೆ ತಾನೇ ಬರ್ತಾ ಇರುತ್ತೆ.
ಓಕೆ
ಆದ್ರೆ ರೇಖಿ ದೀಕ್ಷೆಯನ್ನ ಪಡೆದಂತಹ ವಿದ್ಯಾರ್ಥಿಗಳು ಆ ನಿಮ್ಮ ಸಪ್ತ ಚಕ್ರಗಳೊಟ್ಟಿಗೆ ಅದ್ಭುತವಾದಂತಹ ಕನೆಕ್ಷನ್ಸ್ ಇರುವಂತದ್ದಾಗತ್ತೆ.
ಓಕೆ
ಸೊ ವಿಶೇಷಪೂರ್ಣವಾದಂತಹ ಎನರ್ಜಿ ಸಂಚಾರ ನಿಮ್ಗೆ ಆಗ್ತಾನೆ ಇರುತ್ತೆ.
yes yes.
ಇಲ್ಲಿ ಕೇವಲ ನಿಮ್ಮ ದೈಹಿಕ ಚಿಕಿತ್ಸೆ ಅಷ್ಟೇ ನಡೆಯಲ್ಲ, ಆಧ್ಯಾತ್ಮಿಕ ಚಿಕಿತ್ಸೆ ನಡೆಯುತ್ತೆ, ಚಕ್ರಗಳ ಚಿಕಿತ್ಸೆ ನಡೆಯುತ್ತೆ.
Yes, correct correct.
ಏನ್ ಪ್ರಾಣಿಕ್ ಹೀಲಿಂಗ್ ಇರ್ಬೋದು, ಬೇರೆ ಬೇರೆ ಥೆರಪಿಗಳು ಏನ್ ಹೇಳ್ತಾ ಇದ್ರಲ್ಲ, ಜೊತೆಗೆ ನಿಮ್ಮ ಪಂಚಕೋಶಗಳು ಕೂಡ ರೆಡಿ ಆಗುತ್ತೆ.
ಓಕೆ, yes yes.
ನಿಮ್ಮ ಅನ್ನಮಯ ಕೋಶ ಇರ್ಬೋದು, ಪ್ರಾಣಮಯ ಕೋಶ ಇರ್ಬೋದು, ಮತ್ತೆ ಮನೋಮಯ ಕೋಶ ಇರ್ಬೋದು, ವಿಜ್ಞಾನಮಯ ಕೋಶ ಇರ್ಬೋದು, ಆನಂದಮಯ ಕೋಶವನ್ನು ತಲುಪುವಂತಹ ಅದ್ಭುತವಾದಂತಹ ಸರಳ ಸಾಧನ ರೇಖಿ. ಹಾಗಾಗಿ ಈ ಸರಳವಾದ ಸಾಧನ ಇಟ್ಕೊಂಡು ಬ್ರಹ್ಮಾಂಡದ ಶಕ್ತಿಯನ್ನ ನೀವು ಅನುಭವಿಸ್ತಾ ಇದ್ದೀರಾ, ಅದರ ಒಟ್ಟಿಗೆ ಅವಿನಾಭಾವ ಸಂಬಂಧವನ್ನು ಹೊಂದಿದ್ದೀರಾ, ವಿಶೇಷ ಪೂರ್ಣವಾದಂತಹ ಅನುಭವಗಳು ಆಗ್ತಾ ಹೋಗುತ್ತೆ.
ಓಕೆ
ರೇಖಿ ವಿದ್ಯಾರ್ಥಿಗಳು ಪಂಚಭೂತಗಳ ಶಕ್ತಿ ನಿಮ್ಮ ಒಳಗಡೆ ಸಂಚಾರ ಆಗ್ತಾ ಇದೆ ಅಂದಾಗ, ಪ್ರಕೃತಿಯನ್ನ ಕಂಡಾಗ ರಾಜಕ್ರಿಯಾ ರೇಖೆಯ ಅನುಭವವನ್ನ ಕೇಳೇ ಇರ್ತೀರಾ. ಆ ಒಂದು ಪ್ರತಿರೂಪ ಪಯಣಗಳಲ್ಲಾಗುವಂತಹ ದಿವ್ಯ ಅನುಭವಗಳು, ಅಗೋಚರ ಶಕ್ತಿಗಳ ಅದ್ಭುತ ಅನುಭವಗಳು, ಏನು ಅಗೋಚರವಾದಂತಹ ಲಿಪಿಗಳನ್ನ ಕಂಡಂತಹ ಅನುಭವ ಎಲ್ಲವೂ ಕೂಡ ಆಗುವಂಥದ್ದಾಗತ್ತೆ. ಅಂತಹ ಸಂದರ್ಭಗಳಲ್ಲಿ ಅಂತಹ ಅದ್ಭುತವಾದಂತಹ ಒಂದು ಮಹತ್ತರವಾದಂತಹ ಸನ್ನಿವೇಶವನ್ನ, ಸಂದರ್ಭವನ್ನ ನಿಮಗೆ ತಂದುಕೊಟ್ಟಂತಹ ಬ್ರಹ್ಮಾಂಡಕ್ಕೆ ಕೃತಜ್ಞತೆಯಿಂದ ಒಂದು ಧನ್ಯವಾದವನ್ನ ಹೇಳಿ ವಿಶೇಷ ಮತ್ತಷ್ಟು ಮಗದಷ್ಟು ವಿಶೇಷ ವ್ಯಕ್ತಿಗಳಾಗ್ತಾ ಹೋಗ್ತೀರಾ ಖಂಡಿತ.
ಓಕೆ
ಹಾಗಿದ್ರೆ ರೇಖಿ ವಿದ್ಯಾರ್ಥಿಗಳು ಹೇಗೆ ಈ ಬ್ರಹ್ಮಾಂಡದ ಶಕ್ತಿಗೆ ಧನ್ಯವಾದವನ್ನ ಹೇಳಬೇಕು, thanks ಅನ್ನ ಹೇಳಬೇಕು. ಏನಕ್ಕೆ ನಾನು ಜಾಸ್ತಿ ಆಂಗ್ಲ ಪದಗಳನ್ನ ಬಳಕೆ ಮಾಡಲ್ಲ?
ಓಕೆ.
ನಾವೆಲ್ಲ ಆಂಗ್ಲದ ಪ್ರಭಾವಕ್ಕೆ ಒಳಗಾಗಿದೆ.
Yes yes.
Thank you, thank you, thank you, ನಮ್ಮ ತನ ಕಳೆದೋಗ್ತಾ ಇದೆ.
ಓಕೆ.
ನೋಡಿ, thank you ಅಂದ್ರೆ ಅಷ್ಟು ರೆಸ್ಪೆಕ್ಟ್ಫುಲ್ ಆಗಿ ನೋಡೋ ನಾವು ಧನ್ಯವಾದ ಅಂತ ಹೇಳಿದ್ರೆ ಕೀಳರಿಮೆಯಿಂದ ನೋಡ್ತೀವಿ.
ಓಕೆ. ಓಕೆ.
ಹಾಗಿದ್ರೆ ನಿಮ್ಮ ಮನೋಮಯ ಕೋಶ ನೀವು ವೀಕ್ ಆಗಿದೆ ಅಂತ ಅರ್ಥ.
Correct correct.
ಅಲ್ವಾ? ಯಾರು ಏನಾದ್ರು thanks sir ಅಂದ್ರೆ ಅಷ್ಟು ಸ್ಮೈಲ್ ಮಾಡ್ತೀವಿ. ಧನ್ಯವಾದಗಳು ಸರ್ ಅಂದ್ರೆ ನಿಮ್ಗೇನೋ ಇಂಗ್ಲಿಷ್ ಬರಲ್ವಾ ಅಂತ ನೋಡ್ತೀವಿ.
Yes yes.
So ಅದು ಏನೋ ನೀವು ತುಂಬಾ ಬುದ್ಧಿವಂತರು, ಜ್ಞಾನಿಗಳು ಅನ್ಕೋಬೇಡಿ, ಅದು ಅಜ್ಞಾನದ ಮಟ್ಟ ತೋರಿಸುತ್ತದೆ.
Correct correct.
ನನ್ನ ತನವನ್ನ ಮರೆತು ನಾನು ಇನ್ಯಾವುದನ್ನು ಹೇಳ್ತಾರೆ ಕೆಲವೊಂದಷ್ಟು ಮ್ಯಾನಿಫೆಸ್ಟೇಷನ್ ಅದು ಇದು ಅಂತ ಎಲ್ಲ ಹೇಳ್ತಾರೆ. ಅಲ್ಲಪ್ಪ, ಇದನ್ನೇ ನಮ್ಮ ಹಿರೀಕರು ಹೇಳ್ತಾ ಇದ್ರು. ಯಾವಾಗ್ಲೂ ಅಸ್ತು ದೇವತೆಗಳ ಸಂಚಾರ ಆಗ್ತಾ ಇರುತ್ತೆ.
Yes yes.
ಯಾವಾಗ್ಲೂ ಅಷ್ಟೇ, ಅನಿಷ್ಟವನ್ನ ನುಡಿಬೇಡ, ಕೆಟ್ಟದನ್ನ ಮಾತಾಡ್ಬೇಡ.
Correct.
ಅಸ್ತು ದೇವಗಳು ಅಸ್ತು ಅಂತಾರೆ, ಅದನ್ನ ಈಗ ಹೇಳ್ತಾರೆ. ಏಂಜಲ್ಸ್ಗಳ ಸಂಚಾರ ಇರುತ್ತೆ ನೋಡಿ, ಇಷ್ಟೆಷ್ಟು ಎಷ್ಟು ಪ್ರಭಾವ ಆಗುತ್ತೆ. ಸೊ ನೀವೇನ್ ಕೇಳ್ತೀರಾ ಅದನ್ನ ಯೂನಿವರ್ಸ್ ಕೊಟ್ಬಿಡುತ್ತೆ. ಹಾಗಾಗಿ ಯೂನಿವರ್ಸ್ನ ಪ್ರೇ ಮಾಡ್ಕೊಂಡು, ಯೂನಿವರ್ಸ್ ಅಂದ್ರೆ ಯಾರು ಅವ್ರಿಗೂ ಗೊತ್ತಿಲ್ಲ.
Yes yes correct.
ಹಿರೀಕರಿಗೆ ಗೊತ್ತು, ಒಂದು ನಾಲೆಡ್ಜ್ ಇತ್ತು, ಅಸ್ತು ದೇವತೆಗಳು ಅಂತಿದ್ರು ಅಲ್ವಾ? ಸೊ ಮ್ಯಾನಿಫೆಸ್ಟೇಷನ್, ನೀವು ನೆಗೆಟಿವ್ ಥಾಟ್ ಎಷ್ಟು ಬಂದ್ರು ಅವಾಯ್ಡ್ ಮಾಡಿ, ನೀವು ಈ ತರ ಮಾಡಿ ಅಂತ ಹೇಳಿ.
Yes yes yes.
ನೋಡಿ, ಯೂನಿವರ್ಸ್ಗೆ thanks ಹೇಳೋದ್ರಿಂದ ಎಲ್ಲವನ್ನ ಪಡ್ಕೊಂತೀರಾ, ಆಯ್ತಾ? ಅದನ್ನ ಈಗ ಹೇಳ್ತಾ ಇದಾರೆ. ಏನ್ ಕೊಡ್ಲಿ ಕೊಡ್ದಾನೆ ಇರ್ಲಿ, ನಮ್ಮ ಹಿರೀಕರು ಭಗವಂತನಿಗೆ ಯಾವಾಗ್ಲೂ ಕೃತಜ್ಞತಾಪೂರ್ವಕವಾಗಿ ಇದ್ದೇ ಇರ್ತಿದ್ರು.
Correct.
ನಡ್ಕೊಳ್ಳೋ ರೀತಿನೇ ಹಾಗಿತ್ತು ಅವ್ರದ್ದು.
Correct correct correct.
ಏನ್ ಮಾಡ್ತಾ ಇದ್ರು? ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನ್ ನೋಡಿದ ತಕ್ಷಣ ಭಗವಂತ ಅಂತ ಕೈ ಮುಗಿತಿದ್ರು.
Yes yes.
ಭೂಮಿ ನೋಡಿದ ತಕ್ಷಣ ಕೈ ಮುಗಿತಿದ್ರು.
ಹೌದು.
ಅನ್ನ ಊಟ ಮಾಡೋಕ್ಕಿಂತ ಮುಂಚೆ ಭಗವಂತ ಅಂತ ನಮಸ್ಕಾರ ಮಾಡ್ತಿದ್ರು.
ಕರೆಕ್ಟ್.
ನಾನ್ ಕಂಡ ಸಂಸ್ಕಾರ ರೀ ಅದು. ಏನಕ್ಕೆ ನಮಸ್ಕಾರ ಮಾಡ್ತಾ ಇದ್ರು? ತಿನ್ನೋಕ್ ಅನ್ನ ಕೊಟ್ಟಿದೀಯಾ, ನಾನ್ ಬದುಕೋಕ್ ಬೆಳಕು ಕೊಟ್ಟಿದೀಯಾ, ಉಸಿರಾಡೋದಕ್ಕೆ ಗಾಳಿ ಕೊಟ್ಟಿದೀಯಾ, ಅಲ್ವಾ?
Yes yes yes.
ನನ್ಗೆ ಏನ್ ಬೇಕೋ ಈ ಜೀವ ಸಂರಕ್ಷಣೆ ಮಾಡೋದಕ್ಕೆ ಏನ್ ಬೇಕೋ ಎಲ್ಲಾ ಕೊಟ್ಟವನ ದೇವ್ರು, ಏನ್ ಕೊಟ್ಟಿಲ್ಲ ಅಂತಿದ್ರು.
Yes yes.
ಅದಕ್ಕೆ thanks ಹೇಳ್ತಾ ಇದ್ರು.
ಕರೆಕ್ಟ್.
ಹಾಗಿದ್ರೆ ನಾನು ಇತ್ತೀಚೆಗೆ ಕೆಲವು ದಿನಗಳ ಹಿಂದೆ ನನ್ನ ಜೀವನದಲ್ಲಿ ನಡೆದಂತಹ ಅದ್ಭುತವಾದ ಘಟನೆ. ಸೊ ನನ್ ಸಾಮಾನ್ಯ ಗೊತ್ತು, ಅಮ್ಮನವ್ರನ್ನ ಎಷ್ಟು ನಂಬ್ತೀನಿ ಅಂತ ಗೊತ್ತು, ಅಮ್ಮನವ್ರ ಆರಾಧನೆ ಎಷ್ಟು ಮಾಡ್ತೀನಿ ಅಂತ ಗೊತ್ತು. ನಮ್ಗೆ ಆತ್ಮೀಯರಾದಂತಹ ಒಬ್ಬ ವ್ಯಕ್ತಿಗೆ ಹುಷಾರಿರ್ಲಿಲ್ಲ.
ಓಕೆ.
ಸೊ ನನ್ನ ಅಣ್ಣನ ಸಮಾನ.
Yes yes yes.
ಮುಖಾಮುಖಿ ಪರಿಚಯ ಇಲ್ದೇನೆ ಇರ್ಬೋದು, ಒಂದು ಒಳ್ಳೆ ವ್ಯಕ್ತಿತ್ವ, ಈ ರೀತಿ ಒಂದು ಅವ್ರ ಬಗ್ಗೆ ನಾನು ಕೇಳಿರೋಂಥದ್ದು ಇದೆ.
Yes yes yes.
ಏನೋ ಪ್ರಾಬ್ಲಮ್ ಆಗುತ್ತೆ, ಅವರು ಸ್ವಲ್ಪ ಅನಾರೋಗ್ಯ ಸಮಸ್ಯೆ ಇದೆ, ಏನೋ ಆಗುತ್ತೆ ಅಂತ ಹೇಳಿದಾಗ ನನಗನ್ಸಿದ್ದು ಹೌದು ಅವ್ರಿಗೆ ಕಂಟಕ ಇದೆ, ಏನೋ ಆಗತ್ತೆ ಅಂತ ಕೂಡ ಅನ್ನಿಸ್ತು.
ಸರಿ ಸರಿ.
ಆ ಸಂದರ್ಭದಲ್ಲಿ ಇಲ್ಲೇ ಇದ್ದಂತಹ ನನ್ನ ಅಮ್ಮನವರ ಮತ್ತೊಂದು ರೂಪ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನ ಸುತ್ತ ಮಂಡಗಾಲ್ ಪ್ರದಕ್ಷಿಣೆಯನ್ನ ಮಾಡಿದಂತದ್ದು.
Yes. Yes yes.
ಅವ್ರ ಜೀವಕ್ಕೆ ಏನೋ ಆಗ್ದಾನೆ ಇರ್ಲಿ.
Correct correct.
ಸೊ ನಾನು ಮಂಡಿಗಾಲ್ ಪ್ರದಕ್ಷಿಣೆ ಮಾಡ್ತಾ ಇದ್ದೇನೆ. ಯಾಕೆಂದ್ರೆ ನಾವು ಎಷ್ಟು ನಿರ್ಗತಿಕರಾಗಿದ್ದೀವಿ, ನಮ್ಮ ಬುದ್ಧಿಮಟ್ಟ, ನಿಮ್ಮ ಜ್ಞಾನ ಮಟ್ಟ ಎಲ್ಲ ಎಷ್ಟು ಅಧೋಗತಿನಲ್ಲಿ ಇದೆ ಅಂತ ತಿಳ್ಕೊಳ್ಳಿ ಅಂತ. ಭಗವಂತ ಏನ್ ಕೊಟ್ರು ಏನೋ ಕೊಟ್ಟಿಲ್ಲ ಅಂತ ಎಷ್ಟು ಸರಾಗವಾಗಿ ಹೇಳ್ತೀರಲ್ಲ. ನೀವು ಕೊಟ್ಟಿರೋ ಬದುಕು ಎಷ್ಟೋ ಜನರಿಗೆ ಕನಸಾಗಿರುತ್ತೆ. ಇವತ್ತು ನೀವೇನ್ ಅನುಭವಿಸ್ತಾ ಇದ್ದೀರಲ್ಲ ಈ ಬದುಕು ಎಷ್ಟೋ ಲಕ್ಷಾಂತರ ಜನಗಳಿಗೆ ಕನಸು. ಅದು ಬೇರೆಯವರ ಕನಸಿನ ಬದುಕನ್ನ ನೀವು ಬದುಕ್ತಾ ಇರ್ತೀರ, ಅದನ್ನ ಭಗವಂತ ನಿಮಗೆ ಕೊಟ್ಟಿದ್ದಾನೆ, ಅದನ್ನ ನೋಡೋ ಮನಸ್ಥಿತಿ ಇಲ್ಲ. ನೀವು ಇಲ್ಲಿ ಕುತ್ಕೊಂಡು ಅಂಬಾನಿ ನೋಡ್ತಾ ಇರ್ತೀರ, ನಿಮ್ಗೇನ್ ಕೊಟ್ಟಿದ್ದಾನೆ ಅಂತ ನೋಡ್ತಾ ಇಲ್ಲ. ನೀವು ಕೊಟ್ಟಿರೋದನ್ನೆಲ್ಲ ಮರ್ತು ಒಂದು thanks ಹೇಳ್ಬೇಕು ಅನ್ನೋದಕ್ಕೂ ಒಂದು ಆ ಕೃತಜ್ಞತಾ ಮನೋಭಾವನೆ ಇಲ್ಲ ಫಸ್ಟ್ ಆಫ್ ಆಲ್, ಆಯ್ತಾ?
Correct.
ಆ ಒಂದು ಅಜ್ಜಿ ಸರಿಸುಮಾರು ಅಜ್ಜಿಗೆ ಒಂದು 70-75 ವರ್ಷದ ಮೇಲೆ ಆಗಿದೆ.
Yes yes yes.
ಮಂಡಿಗಾಲ್ ಪ್ರದಕ್ಷಿಣೆ ಮಾಡ್ತಾ ಇದೀರಿ. ಮಂಡಿಗಾಲ್ ಪ್ರದಕ್ಷಿಣೆ ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಫುಲ್ ಮಂಡಿ ಎಲ್ಲ ಫುಲ್ಲು ಸುಲ್ದ್ಬಿಟ್ಟಿರುತ್ತೆ ಚರ್ಮ.
Yes yes.
ಆಗ್ತಾ ಇಲ್ಲ ಮುಂದೆ ಇದ್ ಮಾಡೋದಕ್ಕೆ. ಅಲ್ಲಿ ಬೇರೆ ಸ್ವಲ್ಪ ನುರ್ಜು ಕಲ್ಗಳೆಲ್ಲ ಇದೆ. ನನ್ಗೆ ಮುಂದೆ ಮೂವ್ ಮಾಡಕ್ ಆಗ್ತಾ ಇಲ್ಲ. ಅಲ್ಲಿ ಏನಾಗಿದೆ ಅಂದ್ರೆ ನಲ್ಲಿ ಹತ್ರ ಸುಮಾರೆಲ್ಲ ಕಿತ್ತೋಗಿದೆ ಪೂರ್ತಿ. ಮುಳ್ಳ ಮೇಲೆ ಹೋಗ್ಬೇಕು, ಅದ್ರ ಮೇಲೆ ಹೋಗುವಾಗ ಸ್ವಲ್ಪ ಚುಚ್ತಾಗಾಯ್ತು. ಹಾಗೆ ಕೈ ಇಟ್ಕೊಂಡು ಮುಂದೆ ಸ್ವಲ್ಪ ಹಾಗೆ ಮೂವ್ ಮಾಡೋಣ ಅಂತ ಕೈ ಸಪೋರ್ಟ್ ಕೊಟ್ಟೆ. ಪಾಪ ಆ ಅಜ್ಜಿ ಅಷ್ಟ್ ದೂರದಿಂದ ನೋಡ್ತಾ ಇದ್ದಾಳೆ.
Yes yes yes.
ನೋಡ್ತಾ ಇದ್ರೆ ಅವ್ರು ಏನ್ ಅನ್ಕೊಂಡು ಏನೋ ಬಿದ್ಬಿಟ್ಟಿದ್ದಾಳೆ ಇವಳು, ಏನೋ ಏಟಾಗ್ಬಿಟ್ಟೈತೆ ಏನೋ ಅಂತ ಅನ್ಬಿಟ್ಟು ಕೇಳಿದ್ರ ಅಜ್ಜಿ ನನ್ಗೆ, ಏನ್ ಮಗ ಏನಾಗೈತವ ನಿನ್ಗೆ, ಎತ್ಲ ಮಗ ಅಂತ ಕೇಳಿದ್ರು ಅಜ್ಜಿ.
Yes yes yes.
ತುಂಬಾ ಪಾಪ ಕೂಲಿ ಕಾರ್ಮಿಕರು ಅಂದ್ರೆ ಗೊತ್ತಿರುತ್ತೆ ಅಲ್ವಾ? ಸೊ ಟಾಂಬಾರ್ ಕೆಲಸ ಮಾಡ್ಲಿಕ್ಕೆ ಬಂದಿದ್ದಾರೆ ಅಜ್ಜಿ. ಬಟ್ಟೆ ಎಲ್ಲ ಧೂಳಾಗಿದೆ, ಎಲ್ಲ ಪೂರ್ತಿ ಇನ್ನಿಲ್ಲ ಅನ್ನೋಷ್ಟು ಬಡಕ್ಲು ಜೀವ, ಬಡಕಲ ಹಸುಗಳು ದನಕರುಗಳು ಹೆಂಗ್ ನೋಡ್ತೀವಿ ಆ ತರ ತುಂಬಾ ಬಡ ಜೀವ.
ಕರೆಕ್ಟ್.
ನೋಡಿದ್ರೆ ತುಂಬಾ ಸಂಕಟ ಆಯ್ತು.
ಓಕೆ.
ಅದಾದ್ಮೇಲೆ ಹೇಳಿದ್ರು ಅವ್ರು, ಎತ್ಲ ನಿನ್ನ ಎತ್ಲ ಮಗ ಅಂತ ಕೇಳಿದ್ರು. ಮೇಕೆ ಎದ್ದೇಳಿಸ್ಲ ನಿನ್ಗೆ ಏನಾರು ನೋವಾಯ್ತವ ಬಿದ್ದವ ಅಂತ. ಇಲ್ಲ ಅಜ್ಜಿ, ನಾನು ವ್ರತದಲ್ಲಿದ್ದೀನಿ, ಮಂಡಿಗಾಲ್ ಪ್ರದಕ್ಷಿಣೆ ಮಾಡ್ತಾ ಇದ್ದೀನಿ ಅಷ್ಟೇ, ಸ್ವಲ್ಪ ಮಂಡಿ ನೋವಿತ್ತು ಅದಕ್ಕೆ. ಅಯ್ಯೋ, ಈ ಕಾಲದಲ್ಲೂ ದೇವ್ರನ್ನ ಇಷ್ಟು ನಂಬ್ತೀಯ, ಇಷ್ಟು ಒಳ್ಳೆ ಗುಣ ಆಯ್ತಲ್ಲ, ನಾನು ನೋಡಿರ್ಲಿಲ್ಲ ತಾಯಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಒಂದಿಷ್ಟ ಆಗ್ಲೇ ಮುಗಿಸ್ಬಿಟ್ಟಿದ್ದೆ. ಒಂದು 10% ಏನೋ ಇತ್ತು ಅಷ್ಟೇ, ಟರ್ನ್ ಆಗ್ಬಿಟ್ಟಿದೆ ದೇವಸ್ಥಾನ ಮುಂಭಾಗಲಿಗೆ. ಮುಂಭಾಗ್ಲಿಗೂ ನನಗೂ ಒಂದು 10-20 ಹೆಜ್ಜೆ ಗ್ಯಾಪ್ ಇರ್ಬೇಕಷ್ಟೆ.
Yes yes yes.
ಅಷ್ಟೇ. ಆ ಅಜ್ಜಿ ಏನನ್ ಬೇಡಕ್ ಬಂದ್ಲೋ ಏನೋ ಗೊತ್ತಿಲ್ಲ, ಆ ತಾಯಿ ಹತ್ರ ಏನ್ ಕೇಳಕ್ ಬಂದ್ಲೋ ನಂಗೆ ಅದು ಗೊತ್ತಿಲ್ಲ. ಆಕೆ ಹೃದಯ ಶ್ರೀಮಂತಿಕೆ, ಆಕೆ ನೋಡೋದಿಕ್ಕೆ ಬಡವಳಷ್ಟೇ, ನೋಡೋದಿಕ್ಕಷ್ಟೇ ಬಡವಳು. ಆ ಹೃದಯ ಶ್ರೀಮಂತಿಕೆ ಇದೆಯಲ್ಲ, ಯಾವ ಸಾವಿರಾರು ಕೋಟಿ ಇಟ್ಟವನಿಗೂ ಕೂಡ ಆ ಶ್ರೀಮಂತಿಕೆ ಇರ್ಲಿಕ್ಕೆ ಸಾಧ್ಯ ಇಲ್ಲ.
Yes yes yes.
ಆಕೆ ಒಂದ್ ಮಾತು ಹೇಳಿದ್ಲು, ತಾಯಿ ನಿನ್ನ ನಂಬ್ಕೊಂಡು ಆ ಹೆಣ್ಮಗ ದೇವಸ್ಥಾನ ಸುತ್ತ ಮಂಡಿಗಾಲ್ ಪ್ರದಕ್ಷಿಣೆ ಮಾಡ್ತಾ ಐತೆ, ಆ ಸಾಧ್ವಿ ಏನ್ ಕೇಳ್ತಾವಳೋ ಇಲ್ಲ ಅಂದಂಗ್ ಕೊಟ್ಬಿಡವ.
ಓಕೆ.
ಅಲ್ಲ, ಅವ್ರು ಕೇಳಿದ್ ನೋಡಿ, ಆ ಹೃದಯ ಶ್ರೀಮಂತಿಗೆ ಯಾರು ಬರುತ್ತೆ?
Yes yes yes.
ದೇವ್ರ ಹತ್ರ ನಾನ್ ಬಂದು ನನಗ್ ಕೇಳ್ಕಂತೀನಿ.
ಹೌದು ಹೌದು.
ಆ ಸಾಧ್ವಿ ದೇವ್ರ ಸುತ್ತ ನಿನ್ ಸುತ್ತ ಪ್ರದಕ್ಷಿಣೆ ಮಾಡ್ತಾವಳೆ, ಮಂಡಿಗಾಲ ಪ್ರದಕ್ಷಿಣೆ ಮಾಡ್ತಾವಳೆ.
ಹ್ಮ್.
ಆ ಸಾಧ್ವಿ ಏನ್ ಕೇಳ್ತಾವಳೋ ಇಲ್ಲ ಅಂದಂಗ್ ಕೊಡು.
ಎಸ್.
ದೇವ್ರ ಹತ್ರ ನೋಡಿ ಅವ್ರು ಡಿಮಾಂಡ್ ಮಾಡ್ತಿದಾರೆ, ಇಲ್ಲ ಅಂದಂಗ್ ಕೊಡು ನೀನು.
ಹೌದು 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 ಹೌದು.
ಯಾಕ್ ಬಂತದು? ನಿಷ್ಕಲ್ಮಶ ಭಾವ ಬಂತದು.
Yes yes yes
ಆಯ್ತಾ? ಆ ಭಗವಂತನ ಜೊತೆ, ಆ ಜಗನ್ಮಾತೆ ಜೊತೆ ಒಂದು ಒಡನಾಟ ಇತ್ತು, ಒಂದ್ ಮಾತುಕತೆ ಇತ್ತು, ಆ ಮಾತು ಬಂತು.
yes
ನನಗೆ ತುಂಬಾ ಸಂತೋಷ, ದುಃಖ ಎಲ್ಲ ಆಯ್ತು. ಅದಾದ್ಮೇಲೆ ಹಾಗೆ ಇನ್ನೊಂದ್ ಸ್ವಲ್ಪ ಮುಂದೆ ಬಂದ್ಬಿಟ್ಟು ಅಜ್ಜಿ ಅಲ್ಲೇ ನಿಂತಿದ್ರು, ನಾನು ಬರೋವರೆಗೂ ನಿಂತಿದ್ರು.
yes yes yes
ಅದಾದ್ಮೇಲೆ ಇನ್ನೂ ಒಂದ್ 5 ಹೆಜ್ಜೆ ಐತೆ ನಂಗೆ. ಅಜ್ಜಿ ನೀನೇ ಕಷ್ಟದಲ್ಲಿದೀಯಾ ಅಂತ ಅನ್ಸ್ತದೆ, ನೀನ್ ಯಾಕೆ ಅಜ್ಜಿ ನಾನ್ ಕೇಳಿದ್ ಕೊಡು ಅಂತ ಕೇಳ್ದೆ, ನಿನಗೇನಾದ್ರು ಕೇಳ್ಕೋಬೇಕಲ್ವ ಅಮ್ಮನವ್ರ ಹತ್ರ ಅಂತ ಕೇಳ್ದೆ. ಕೇಳಿದಾಗ ಅಜ್ಜಿ ಒಂದ್ ಮಾತು ಹೇಳಿದ್ರು, ಮಗ ನನಗೇನ್ ಬೇಕು? ಅಲ್ಲ ಕಣಮ್ಮ, ಆರಾಮಾಗಿ ಬೆಳಗಿನ ಸಂಜೆವರೆಗೂ ಕೆಲಸ ಮಾಡ್ತೀನಿ, ಎಲ್ಲೋ ಒಂದ್ ಕಡೆ ನಿದ್ದೆ ಮಾಡ್ತೀನಿ, ಎರಡೊತ್ತು ಊಟ ಮಾಡ್ತೀನಿ, ನಾನ್ ನೆಮ್ಮದಿ ಆಗಿದ್ದೀನಲ್ಲ, ನನಗಿನ್ನೇನ್ ಬೇಕು?
yes. Hmm, correct. ಓಕೆ.
ಏನ್ ಕೆಲಸ ಮಾಡ್ತೀಯ ಅಜ್ಜಿ ಅಂತ ಕೇಳಿದೆ. ಏ ಎಲ್ಲಿಲ್ಲ, ಊರೂರ್ ಮೇಲೆ ಟಾಂಬಾರ್ ಹಾಕಕ್ ಹೋಯ್ತೀವಿ ಕಣಮ್ಮ, ಟಾಂಬಾರ್ ಕೆಲಸ ಮಾಡ್ತೀನಿ.
ಡಾಂಬರ್ ಡಾಂಬರ್.
ಆಯ್ತಾ? ಎಲ್ಲ ರಸ್ತೆ ಇದ್ ಮಾಡೋ ಅಂಥದ್ದು ಡಾಂಬಾರ್ಗಳು ಹಾಕೊಂಡು ಹೋಗ್ತಾರೆ.
ಹ್ಮ್.
ಎಲ್ ಮಲ್ಕಂತೀಯ ಅಜ್ಜಿ? ಎಲ್ ಮಲ್ಕೊಳಕ್ ಹೋಯ್ತೀಯವ? ಟ್ಯಾಕ್ಟ್ರಿ ಎಲ್ ನಿಲ್ಸಿರ್ತಾರೋ ಟ್ಯಾಕ್ಟ್ರಿ ಕೆಳಗಡೆ ಮಲ್ಕತೀನಿ.
ಓಕೆ.
ಯಾಕಜ್ಜಿ ನಿಮ್ಗೆ ಯಾರು ಮಕ್ಳಿಲ್ವಾ? ಅವರೇ ಕಣಮ್ಮ 5 ಜನ.
ಓ.
5 ಜನ ಮಕ್ಳಿದ್ದು ನೀನ್ ಯಾಕಜ್ಜಿ ಇಷ್ಟು ಕಷ್ಟ ಪಡ್ತಾ ಇದೀಯ? ಏನ್ ಕಷ್ಟ ಮಗ? ಗೇಟ್ ತಿನ್ನೋದೊಂದ್ ಕಷ್ಟನಾ?
ಹ್ಮ್.
ಮತ್ 5 ಜನ ಮಕ್ಳಿದಾರಲ್ಲ, ಅವ್ರು ನಿಮ್ಮನ್ನ ನೋಡ್ಕೊತಾ ಇಲ್ವಾ ಅಜ್ಜಿ? ನಾನ್ ಯಾಕವ ಅವ್ರಿಗೆ ಹೊರೆ ಆಗ್ಬೇಕು? ಅವ್ರ ಹೆಂಡತಿ ಮಕ್ಳ ಜೊತೆ ಆರಾಮಾಗಿರ್ಲಿ, ಭಗವಂತ ಕೊಟ್ಟಿರೋ ಮೈ ಸಾಯೋವರೆಗೂ ಗೇದ್ರೆ ಇದು ಬಗ್ಗೋಯ್ತದ.
ಓಕೆ.
ಮಕ್ಕಳು ಆಚೆಗೆ ಹಾಕವ್ರೆ, ನೋವಿಲ್ಲ ಅವಳಿಗೆ.
Yes yes yes
ತಿನ್ನಕ್ಕೆ ಪ್ರತಿ ದಿನನೂ ರೋಡ್ ಕೆಲಸ ಮಾಡಿ 3 ಹೊತ್ತು ಊಟ ಮಾಡ್ತಾವಳೆ. ಆ ಮೈ ದುಡಿತಾ ಇದೀನ ಸಂಕಟ ಇಲ್ಲ.
yes
ಗಂಡ ಆಗ್ಲೇ 15-20 ವರ್ಷದಲ್ಲೇ ತೀರೋದ್ರು ಕಣಮ್ಮ. ಆಸರೆ ಒಂದು ಜೀವ ಇಲ್ಲ, ಅದ್ರೂ ನೋವಿಲ್ಲ. ನನಗೆ ಯಾಕೆ ಹಿಂಗ್ ಮಾಡ್ದೆ ಅಂತ ತಾಯಿ ಹತ್ರ ಕೇಳ್ತಾ ಇಲ್ಲ. ಆದ್ರೂ ಬಂದೆ ಅವಳೇನ್ ಕೇಳಿದ್ಲು? ಅವಳಿಗೋಸ್ಕರ ಅವ್ಳಿಗೆ ಏನು ಕೇಳಲೇ ಇಲ್ಲ.
yes yes yes.
ಆ ಸಾಧ್ವಿ ಏನ್ ಕೇಳ್ತಾಳೋ ಅದನ್ ಕೊಟ್ಬಿಡವ ಅಂದ್ಲು.
ಓಕೆ.
ದೇವ್ರ ಇಲ್ವವ, ತಾಯಿ ಇಲ್ವಾ, ಹೋಗಿದ್ ಕಡೆಗೆ ಏಕಣ ಅನ್ನ ಊಟ ಮಾಡ್ತೀನಿ, ನಾನ್ ಯಾಕೆ ಇನ್ನೊಬ್ರಿಗೆ ಭಾರ ಆಗ್ಬೇಕು ಅಂದ್ರು. ಅವಳಲ್ಲಿರೋ ಆ ಜ್ಞಾನ ನಿಮಗೆ ಯಾಕಿಲ್ಲ?
Yes. Correct correct correct.
ಅವಳ ಜೀವನದಲ್ಲಿ ಏನಿದೆ ರೀ?
ಏನು
ವಾಸ್ತವದಲ್ಲಿ ನೀವು ನಿಂತು ನೋಡಿ, ಆದ್ರೆ ಏನು ಇಲ್ಲದ ಜೀವನವನ್ನ ಅವಳು ಸೆಲೆಬ್ರೇಟ್ ಮಾಡ್ತಾಳ ಅವಳು.
correct.
ನನ್ಗೇದ್ ನಾನ್ ತಿಂತಾ ಇದ್ದೀನಿ ಅಂತಾಳೆ. ನೆಮ್ಮದಿಯಾಗಿ ಮಲ್ಕೊಳಕ್ ನೋಡಿ, ಟ್ಯಾಕ್ಟ್ರಿ ಕೆಳಗಡೆ ಮಲ್ಕೊತಾ ಇದ್ದಾಳಂತೆ.
Yes
ಅದನ್ನ ಅರಮನೆ ತರ ಫೀಲ್ ಮಾಡ್ತಾವಳು ಅವಳು.
yes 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 yes
ಆಯ್ತಾ? ತಿನ್ನಕ್ಕೆ ಆ ಟೈಮ್ಗೆ ಏನ್ ಸಿಗುತ್ತೋ ಏನೋ ನಮ್ಗೆ ಗೊತ್ತಿಲ್ಲ. ನಾವೆಲ್ಲ ನೆಮ್ಮದಿಯಾಗಿ ನೋಡಿ, ಭಗವಂತ ಇರೋದಿಕ್ ಮನೆ ಕೊಟ್ಟಿದ್ದಾನೆ, ತಿನ್ನೋದಿಕ್ ಆಹಾರ ಕೊಟ್ಟಿದ್ದಾನೆ, ಒಳ್ಳೆ ಸಂಬಂಧ ಕೊಟ್ಟಿದ್ದಾನೆ, ನಿಮ್ಮನ್ನ ನೋಡ್ಕೊಳ್ಳೋ ಅಪ್ಪ ಅಮ್ಮನ್ ಕೊಟ್ಟಿದ್ದಾನೆ, ಮಕ್ಳನ್ ಕೊಟ್ಟಿದ್ದಾನೆ, ಹೆಂಡತಿ ಕೊಟ್ಟಿದ್ದಾನೆ, ಅಣ್ಣ ತಮ್ಮದಿರ್ ಕೊಟ್ಟಿದ್ದಾನೆ ಅಲ್ವಾ? ನೀವು ಏನನ್ನ ಬಯಸ್ತಾ ಇದ್ದೀರಾ? ಇನ್ನ ಎಷ್ಟು ಬಡವರು, ಎಷ್ಟು ಬಡತನದಲ್ಲಿ ಇದ್ದೀರಾ ನೀವು. ಸೊ ಒಂದು ಟೆಸ್ಟ್ ಮಾಡೋಣ ಈಗ. ನೀವು ರೇಖಿ ಪಾತಲ್ಲಿ ಇದ್ದೀರಾ, ಆಯ್ತಾ?
yes
ಸೊ ಆತ್ಮಪೂರ್ವಕವಾಗಿ ಇದು ಅವರಿಗಷ್ಟೇ ಅಲ್ಲ, ನಿಮಗೂ ಎಲ್ಲರಿಗೂ ಪರೀಕ್ಷೆ ಅಂತಾನೆ ಅನ್ಕೊಳ್ಳಿ, ಆಯ್ತಾ? ಆಗ ನಿಜವಾಗ್ಲೂ ನನ್ನ ಅಜ್ಜಿ ನೋಡಿ ಅನ್ಸಿದ್ ಒಂದೇ, ದೇವ್ರೆಲ್ಲೂ ಇಲ್ಲ ಅನಿಸ್ತು. ದೇವ್ರು ನನ್ಗೆ ಅಜ್ಜಿನೇ, ಅಜ್ಜಿ ರೂಪದಲ್ಲಿ ನೋಡು, ನಮ್ ಜೀವನದಲ್ಲಿ ಏನೇ ಬಂದ್ರು ಎಲ್ಲವನ್ನ ಗೆಲ್ಲಬೇಕು ಅಂತ ಹೇಳ್ತೀವಲ್ಲ, ಎಲ್ಲವನ್ನ ಗೆಲ್ಬೇಕು ನೋಡು ಮಗಳೇ, ನಾನು ಹೀಗಿದ್ದೀನಿ ಅಂತ ತಾಯಿನೇ ಬಂದು ತಾಯಿ ರೂಪದಲ್ಲಿ ತೋರ್ಸೋದು ನನಗೆ, ಆಯ್ತಾ? ಅಂದ್ರೆ ಯಾರಿಗೋ ಒಳ್ಳೇದಾಗ್ಲಿ ಅಂತ ನಿಷ್ಕಲ್ಮಶ ಭಾವದಿಂದ ನಾನು ಮಂಡಿಗಾಲ್ ಪ್ರದಕ್ಷಿಣೆ ಮಾಡ್ತಾ ಇದ್ದೆ. ಆ ವ್ಯಕ್ತಿ ಯಾರೋ ಏನೋ ನನಗೆ ಗೊತ್ತೇ ಇಲ್ಲ, ಬದುಕಲ್ಲ ಅಂತ ಅನಿಸ್ತು, ಮಾಡ್ಬೇಕನ್ನಿಸ್ತು, ಮಾಡ್ತಾ ಇದ್ದೀನಿ. ನಾನ್ ಯಾರು ಏನು ಅಂತ ಗೊತ್ತಿಲ್ಲ. ಆ ತಾಯಿ ಅಜ್ಜಿ ರೂಪದಲ್ಲಿ ಬಂದು ಅವಳು ಕೇಳಿದ್ನೆಲ್ಲ ಕೊಡು ಅಂದ್ರು.
yes yes yes.
ನಿಮ್ಮ ಭಾವ ಶುದ್ಧಿ ಇತ್ತ, ಫಲ ಶುದ್ಧಿ ಇರುತ್ತೆ.
Hmm.
ಆತ ಯಾರೋ ನನಗೆ ಗೊತ್ತಿಲ್ಲ, ನಾನ್ ಯಾರೋ ಈಕೆ ಗೊತ್ತಿಲ್ಲ, ಆದ್ರೂ ಒಬ್ರಿಗೊಬ್ರಿಗೂ ಒಳ್ಳೇದನ್ನ ಬಯಸ್ತಾ ಇದೀವಿ.
Yes yes yes
ಇದನ್ನೇ ಕಾರ್ಡ್ ಕನೆಕ್ಷನ್ಸ್ ಅಂತ,
yes yes yes.
ಆಯ್ತಾ? ಸೊ ಇದುವರೆಗೂ ನಾನು ಆತ ನೋಡೂ ಇಲ್ಲ, ನನಗೆ ಬೇಕಾಗೂ ಇಲ್ಲ. ಆಕೆ ನಾನು ಯಾರೋ ನೋಡೇ ಇರ್ಲಿಲ್ಲ,
ಅವರಿಗೂ ಬೇಕಾಗಿರ್ಲಿಲ್ಲ.
ಅವರಿಗೂ ಬೇಕಾಗಿಲ್ಲ. ಅವ್ರ ಆರೋಗ್ಯ ಸುಧಾರಣೆ ಆಗ್ಲಿ ಅಂತ ಒಂದು ಜೀವ ಮಿಡಿತಾ ಇದೆ, ಈ ಜೀವ ಕೇಳಿದ್ ಕೊಡು ಅಂತ ಇನ್ನೊಂದು ಜೀವ ಮಿಡಿತಾ ಇದೆ.
ಎಸ್, ಕರೆಕ್ಟ್ ಕರೆಕ್ಟ್.
ಪರಮಾತ್ಮ ಎಲ್ಲಿಲ್ಲ?
ನಮ್ಮ ಸುತ್ತನೇ ಇದ್ದಾನೆ.
ನಮ್ಮ ಒಳಗಡೆನೆ ಇದೆ, ನಮ್ಮ ಸುತ್ತನೇ ಇದ್ದಾನೆ, ಆಯ್ತಾ?
Yes yes
ಸೊ ಹಾಗಾಗಿ ನನ್ನ ಹತ್ರ ಏನೂ ಇಲ್ಲ ಅಂತ ಎಷ್ಟು ಜನ ಗೋಳಾಡ್ತಾ ಇದ್ದೀರಲ್ಲ, ಆ ಅಜ್ಜಿನ ಒಮ್ಮೆ ನೆನಪು ಮಾಡ್ಕೊಳ್ಳಿ, ನಿಮಗೆ ಏನಿದೆ ಅನ್ನೋದು ಗೊತ್ತಾಗುತ್ತೆ.
yes.
ಏನಿಲ್ಲ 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 ಏನಿಲ್ಲನೇ ಇರೋ ಲಿಸ್ಟ್ ಆಮೇಲೆ ಇಟ್ಕೊಳ್ಳಿ, ನೋಡೋಣ. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಥವಾ ಈ ವಿಡಿಯೋದಲ್ಲಿ ಹಾಗೆ ಇನ್ನೊಂದು 5 ನಿಮಿಷ ಟೈಮ್ ತಗೊಳ್ಳೋಣ, ನೋಡೋಣ ಸರ್ ಎಷ್ಟು ಜನರಿಗೆ thanks ಹೇಳ್ತಾರೆ, ಭಗವಂತ ಅವ್ರಿಗೆ ಏನೇನು ಕೊಟ್ಟಿದ್ದಾನೆ ಅಂತ ಅವ್ರು ನೆನ್ಪು ಮಾಡ್ಕೊಂತಾರೋ ಅದೇ ಥರ ನೀವು ನಿಮ್ಮ ಕಮೆಂಟ್ಸ್ನ ಮುಖಾಂತರ ಭಗವಂತ ನಿಮ್ಗೆ ಏನೇನು ಕೊಟ್ಟಿದ್ದಾನೆ ಅನ್ನೋದನ್ನ ತುಂಬ ಹೃದಯದಿಂದ ಬರೆಯುವಂಥದ್ದು ಮಾಡಿ. ಹಾಗಿದ್ರೆ ಏನ್ ಕೊಟ್ಟಿದ್ದಾರೆ ಚೆಕ್ ಮಾಡೋಣ. ಹಾಗಿದ್ರೆ ನಮ್ಮ ಮುಂದಿನ ವಿಡಿಯೋದಲ್ಲಿ ಹೇಗೆ ಬ್ರಹ್ಮಾಂಡಕ್ಕೆ ಧನ್ಯವಾದವನ್ನ ಹೇಳ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದನ್ನ ಸ್ವಲ್ಪ ತಾವು ಕೂಡ ಪಾಲನೆ ಮಾಡಿ. ಪ್ರತಿನಿತ್ಯ ಅದನ್ನ ನೋಡಿದಾಗ ಇವತ್ತಿನ ದಿನ ಏನ್ ಕೊಟ್ಟಿದ್ದಾನೆ, ಇವತ್ ನೀವ್ ಏನ್ ಕಲ್ತ್ರಿ, ಇವತ್ತೇನ್ ಮಾಡಿದ್ರಿ, ಪ್ರತಿದಿನ ದಯವಿಟ್ಟು ನಿಮ್ಮ ಕಮೆಂಟ್ಸ್ ಮುಖಾಂತರ ತಿಳಿಸ್ತಾ ಬನ್ನಿ.
ಈ ಒಂದು 21 ದಿನ ಅಥವಾ 48 ದಿನ ಈ ಪರಿಪಕ್ವತೆಯನ್ನ ದಯವಿಟ್ಟು ಅಳವಡಿಸ್ಕೊಳ್ಳಿ. ನಿಮ್ಮ ಲೈಫ್ ಅನ್ನೋದು, ನಿಮ್ಮ ಜೀವನ ಅನ್ನೋದು ಎಷ್ಟು ಅದ್ಭುತಪೂರ್ಣವಾಗಿ ನೀವೆಲ್ಲ ವಜ್ರಗಳಂತೆ ಹೊಳಿತೀರಾ ಅನ್ನೋದು ಗೊತ್ತಾಗತ್ತೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಅಮ್ಮನವರ ಅನುಗ್ರಹ ಆಶೀರ್ವಾದ ತಮ್ಮೆಲ್ಲರ ಮೇಲಿರ್ಲಿ. ರೇಖಿ ರಕ್ಷತಿ ರಕ್ಷಿತಃ. ಧನ್ಯವಾದಗಳು.